Rocking star Yash ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಟಾಕ್ಸಿಕ್ ಇದೇ ಏಪ್ರಿಲ್ 10ಕ್ಕೆ ರಿಲೀಸ್ ಆಗಬೇಕಿತ್ತು. ಆದರೆ ಸಿನಿಮಾದ ಶೂಟಿಂಗ್ಗೆ ಆಗಸ್ಟ್ನಿಂದ ಶುರುವಾಯಿತು. ಇಷ್ಟು ದೊಡ್ಡ ಬಜೆಟ್ನ ಸಿನಿಮಾ kannada ಹಾಗೂ ಇಂಗ್ಲಿಷ್ನಲ್ಲಿ ಏಕಕಾಲಕ್ಕೆ ರೆಡಿ ಆಗ್ತಿರೋ ಸಿನಿಮಾ, ಇಡೀ ವಿಶ್ವವೇ ಎದುರು ನೋಡ್ತಾ ಇರೋ ದೊಡ್ಡ ಸಿನಿಮಾ ಆಗಸ್ಟ್ನಲ್ಲಿ ಶೂಟಿಂಗ್ ಶುರು ಮಾಡಿ ಈ ಮೊದಲೇ ಡಿಕ್ಲೇರ್ ಮಾಡಿದಂತೆ ಏಪ್ರಿಲ್ 10, 2025ರ ಒಳಗೆ ತೆರೆಗೆ ಬರೋಕೆ ಸಾಧ್ಯನಾ ಅಂತ ಸಿನಿಮಾ ಮುಹೂರ್ತ ಡಿಲೇ ಆದಾಗಲೇ ಸಿನಿ ಪಂಡಿತರು ಹೇಳಿದ್ರು. ಈ ನಡುವೆ ಸಿನಿಮಾದ ಶೂಟಿಂಗ್ಗೆ ಸಾಕಷ್ಟು ಸಂಕಷ್ಟಗಳು ಕೂಡ ಎದುರಾಗಿದ್ವು. ಇನ್ನು ಈ ಬಾರಿ ಯಶ್ ಬರ್ಡೇಗೆ ಜನವರಿ 8ರಂದು ಸಿನಿಮಾ ಒಂದು ಟೀಸರ್ ಕೂಡ ರಿಲೀಸ್ ಮಾಡಿತ್ತು. ಟೀಸರ್ ನೋಡಿದ ಜನ ಇದು ನೆಕ್ಸ್ಟ್ ಲೆವೆಲ್ ಸಿನಿಮಾ, ಯಾವುದೇ ಕಾರಣಕ್ಕೂ ಏಪ್ರಿಲ್ಗೆ ಬರಲ್ಲ ಅಂತ ಅಂದ್ಕೊಂಡ್ರು. ಗೀತು ಮೋಹನ್ ದಾಸ್ ನಿರ್ದೇಶನದಲ್ಲಿ ಕೆವಿಎನ್ ಪ್ರೊಡಕ್ಷನ್ ನಿರ್ಮಾಣ ಮಾಡ್ತಿರೋ ಸಿನಿಮಾ ಈ ಮೊದಲೇ ರಿವೀಲ್ ಮಾಡಿದ ರಿಲೀಸ್ ಡೇಟ್ ಹತ್ರ ಬಂದ್ರೂ ಹೊಸ ಅಪ್ಡೇಟ್ ನೀಡಿಲ್ಲ. ಆದ್ರೆ ಏಪ್ರಿಲ್ 10ಕ್ಕೆ ಟಾಕ್ಸಿಕ್ ರಿಲೀಸ್ ಆಗಲ್ಲ ಅನ್ನೋದಂತೂ ಕನ್ಫರ್ಮ್. ಇನ್ನು ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗೋ ದಿನವೇ ಅಂದ್ರೆ ಏಪ್ರಿಲ್ 2024ರಂದು ಡಾರ್ಲಿಂಗ್ ಪ್ರಭಾಸ್ ಅಭಿನಯದ horror romantic cinema Raja Saheb release ಆಗುತ್ತೆ ಅಂತ ಸಿನಿಮಾ ಟೀಮ್ ತುಂಬಾ ತಿಂಗಳುಗಳ ಮೊದಲೇ ಹೇಳ್ಕೊಂಡಿತ್ತು. ಆದ್ರೆ ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದರೂ ಸಿನಿಮಾ ಬಗ್ಗೆ ಆಗಲಿ ರಿಲೀಸ್ ಡೇಟ್ ಬಗ್ಗೆ ಆಗಲಿ ಯಾವುದೇ ಅಪ್ಡೇಟ್ ಇಲ್ಲ. ಮಾರುತಿ ನಿರ್ದೇಶನದಲ್ಲಿ ಪೀಪಲ್ ಮೀಡಿಯಾ ಫ್ಯಾಕ್ಟರಿ ನಿರ್ಮಿಸ್ತಾ ಇರೋ ಈ ಫ್ಯಾಂಟಸಿ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇನ್ನೂ ಮುಗಿಯದ ಕಾರಣ ರಾಜಾ ಸಾಬ್ ಏಪ್ರಿಲ್ 10ಕ್ಕೆ ರಿಲೀಸ್ ಆಗ್ತಾ ಇಲ್ಲ. ಆದರೆ ಸದ್ಯಕ್ಕಿರೋ ಗಾಸಿಪ್ ಪ್ರಕಾರ ಚಿತ್ರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ರಿಲೀಸ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಈ ಏಪ್ರಿಲ್ 10ಕ್ಕೆ ವರ್ಷದ ಮೊದಲ ಎರಡು ಬಿಗ್ ಸಿನಿಮಾಗಳು, ಅದು biggest star cast, biggest budget ಸಿನಿಮಾಗಳು ರಿಲೀಸ್ ಆಗಲಿಲ್ಲ ಅಂದ್ರೆ ಈ ಏಪ್ರಿಲ್ 10 ಅನ್ಲಕ್ಕಿನಾ? ಈ ಏಪ್ರಿಲ್ 10, 2025 ಲಕ್ಕಿನೋ ಅನ್ಲಕ್ಕಿನೋ ಗೊತ್ತಿಲ್ಲ. ಆದ್ರೆ ಇದೇ ಡೇಟ್ನಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ ಡಾಲಿ ಧನಂಜಯ. ಹೌದು, ಡಾಲಿ ತಮ್ಮ ಡಾಲಿ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಮಾಡಿರೋ ನಾಗಭೂಷಣ್ ಹಾಗೂ ಮಲೈಕಾ ವಸುಪಾಲ್ ಅಭಿನಯದ ವಿದ್ಯಾಪತಿ ರಿಲೀಸ್ ಮಾಡೋಕೆ ಹೊರಟಿದ್ದಾರೆ. ರಿಲೀಸ್ ಆಗಿರೋ ಸಿನಿಮಾ ಟ್ರೇಲರ್ ಹಾಗೂ ಡಾಲಿ ಸ್ಪೆಷಲ್ ಅಪಿಯರೆನ್ಸ್ ಡ್ರ್ಯಾಗನ್ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಎರಡು ಬಿಗ್ ಸಿನಿಮಾಗಳು ಯಶ್ ಅಭಿನಯದ ಟಾಕ್ಸಿಕ್ ಹಾಗೂ ಪ್ರಭಾಸ್ ಅಭಿನಯದ ರಾಜಾಸಾಬ್ ರಿಲೀಸ್ ಆಗದೆ ಹೋದ್ರೂ ಏಪ್ರಿಲ್ 10ಕ್ಕೆ ಡಾಲಿ ನಿರ್ಮಾಣದ ವಿದ್ಯಾಪತಿ ಅಂತೂ ರಿಲೀಸ್ ಆಗ್ತಿದೆ.
ಐಪಿಎಲ್ನ ಹಾವಳಿ ನಡುವೆಯೂ ಜನರ ಮನಗೆದ್ದು ಜನರನ್ನ ಥಿಯೇಟರ್ಗೆ ಸೆಳೆಯುವಲ್ಲಿ ಡಾಲಿ ಸಿನಿಮಾ ಗೆದ್ದಲ್ಲಿ ಅನ್ಲಕ್ಕಿ ಆಗಿರಬಹುದಾದ ಏಪ್ರಿಲ್ 10 ಲಕ್ಕಿಯಾಗಲಿದೆ.